ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಯುನಿಕ್ ಟೆಕ್ ವರ್ಲ್ಡ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. Mahabharata ದ ಯುದ್ಧದಲ್ಲಿ karna ಮತ್ತು ಅರ್ಜುನನ ನಡುವೆ ಮಹಾ ಕದನ ಹೇಗಿತ್ತು? ಯಾವ ಕಾರಣಕ್ಕಾಗಿ karna ಯುದ್ಧದಲ್ಲಿ ಸೋತಿದ್ದು? ಯಾಕೆ? ತನ್ನ ಸಾವಿನ ಕೊನೆಯಲ್ಲಿ karna ಕೃಷ್ಣನ ಬಳಿ ಕೇಳಿಕೊಂಡ ಆಸೆ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. Mahabharata ಬಲ್ಲವರಲ್ಲಿ karna ಖಳನಾಯಕ ಎಂದು ಇಡೀ ಸಂಸ್ಕೃತಿಯೇ ಸೃಷ್ಟಿಯಾಗಿದೆ. ದಾನಶೂರ ಕರ್ಣನ ಕೊನೆ ಆಸೆ ಕೇಳಿ ಸ್ವತಃ ಕೃಷ್ಣನೇ ಬೆಚ್ಚಿ ಬಿದ್ದಿದ್ದ. ಹಾಗಾದ್ರೆ ಕರ್ಣನ ಕೊನೆ ಆಸೆಗಳು ಏನಿದ್ದವು? Mahabharata ದಲ್ಲಿ ಕರ್ಣನ ಪಾತ್ರ ದುರಂತ ಪಾತ್ರಗಳಲ್ಲಿ ಒಂದಾಗಿದೆ. ಮದುವೆಗೂ ಮುನ್ನ ಸುರಪುತ್ರನಾಗಿ ಹುಟ್ಟುವ ಕರ್ಣನನ್ನ ಕುಂತಿ ನದಿಯಲ್ಲಿ ತೇಲಿಬಿಡುತ್ತಾಳೆ. karna ಸೋತನೊಬ್ಬನ ಮನೆಯಲ್ಲಿ ಬೆಳೆಯುವ ಪರಶುರಾಮನಿಂದ ಶಿಕ್ಷಣ ಪಡೆದು ನಂತರ ಶಾಪವನ್ನ ಪಡೆಯುತ್ತಾನೆ. ಕೊನೆಗೆ Mahabharata ದ ಯುದ್ಧದಲ್ಲಿ ಪರಶುರಾಮನ ಶಾಪದ ಕಾರಣ ತನ್ನ ವಿದ್ಯೆಯನ್ನೆಲ್ಲ ಮರೆತು ಹೋಗಿ ರಥ ಮಣ್ಣಿನಲ್ಲಿ ಹೂತು ಹೋಗಿದ್ದಾಗ ಅರ್ಜುನನ ಬಾಣದಿಂದ ಕೊನೆಯುಸಿರೆಳೆಯುತ್ತಾನೆ. karna ಅಸಾಧಾರಣ ಯೋಧನೆಂದು ಕೃಷ್ಣನಿಗೆ ಮೊದಲೇ ತಿಳಿದಿತ್ತು. ಅರ್ಜುನ ಎಷ್ಟೇ ದೊಡ್ಡ ಬಿಲ್ಲುಗಾರನಾಗಿದ್ದರೂ ಕರ್ಣನನ್ನು ಸೋಲಿಸುವುದು ಅಸಾಧ್ಯ ಎಂಬುದು ಅವನಿಗೆ ದೃಢವಾಗಿತ್ತು. karna ಸಾಯಲು ಅನೇಕ ಕಾರಣಗಳಿವೆ. ಇದರಲ್ಲಿ ಒಂದು ಕಾರಣ ಕರ್ಣನು ಸೂರ್ಯನಿಂದ ಪಡೆದಂತಹ ರಕ್ಷಾ ಕವಚ. ಇದು ಕರ್ಣನ ಹತ್ತಿರ ಇರುವವರೆಗೂ ಯಾರೂ ಕೂಡ ಅವನಿಗೆ ಹಾನಿ ಮಾಡುವಂತಹ ಸಾಧ್ಯತೆ ಇರಲಿಲ್ಲ. ಆದ್ದರಿಂದ ಕರ್ಣನನ್ನು ಅರ್ಜುನ ಕೂಡ ಕೊಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಕರ್ಣನ ಪರಾಕ್ರಮ ಜನಜನಿತವಾಗಿತ್ತು. ಕರ್ಣನ ದಾನದ ಗುಣಗಳು ವಿಖ್ಯಾತಿ ಆಗಿತ್ತು. ಭೀಮ ದುರ್ಯೋಧನರ ಹಾಗೆ ಅರ್ಜುನ ಕರ್ಣನ ನಡುವೆ ಎಲ್ಲ ವಿಷಯದಲ್ಲಿ ಸ್ಪರ್ಧೆ ನಡೆಯುತ್ತಿತ್ತು. ಅರ್ಜುನನ ಮೇಲೆ ಅತಿಯಾದ ಪ್ರೀತಿ ಹೊಂದಿದ್ದ ಇಂದ್ರನಿಗೆ ಹೇಗಾದರೂ ಮಾಡಿ ಕರ್ಣನನ್ನು ನಿಶಕ್ತನನ್ನಾಗಿ ಮಾಡಬೇಕೆಂದು ನಿರ್ಧಾರ ಮಾಡುತ್ತಾನೆ. ಕರ್ಣನ ಉದಾರ ಗುಣಗಳನ್ನು ಅರಿತ ಆತ ಒಂದು ದಿನ ವಿಪ್ರವೇಶದಲ್ಲಿ ಬಂದು ಆತನ ಕವಚ ಕುಂಡಲಗಳನ್ನು ಬೇಡುತ್ತಾನೆ. ಈ ಸಂಚನ್ನು ಮೊದಲೇ ತಿಳಿದ ಸೂರ್ಯ ಕರ್ಣನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಎಚ್ಚರಿಸಿದರೂ karna ತನ್ನ ಸಹಜ ಗುಣಕ್ಕೆ ಅನುಸಾರವಾಗಿ ತನಗೆ ರಕ್ಷೆಯಂತಿದ್ದ ಕವಚ ಹಾಗೂ ಕುಂಡಲಗಳನ್ನು ಮನಪೂರ್ವಕವಾಗಿ ಇಂದ್ರನಿಗೆ ದಾನವಾಗಿ ಕೊಡುತ್ತಾನೆ. ಮುಂದೆ Mahabharata ದ ಯುದ್ಧ ಪ್ರಾರಂಭವಾಗುತ್ತದೆ. ಆ ಯುದ್ಧದಲ್ಲಿ ಕೃಷ್ಣನು ಪಾಂಡವರ ಪರವಾಗಿ ನಿಲ್ಲುತ್ತಾನೆ. ಹಾಗೆಯೇ ಕರ್ಣನು ಕೌರವರ ಪರವಾಗಿ ನಿಲ್ಲುತ್ತಾನೆ. ಈ ಘೋರವಾದ ಯುದ್ಧ ದಿನಗಟ್ಟಲೆ ನಡೆಯುತ್ತದೆ. ಘಟಾನುಘಟಿಗಳು ಅದರಲ್ಲಿ ಸಾವನ್ನಪ್ಪುತ್ತಾರೆ. ಹೀಗೆ ಅದರ ಕೊನೆಯ ದಿನಗಳಲ್ಲಿ ಅರ್ಜುನ ಹಾಗೂ ಕರ್ಣರ ನಡುವೆ ಭಾರಿ ಯುದ್ಧ ನಡೆಯುತ್ತದೆ. karna ತಾನು ಬಳಸಬೇಕಾದ ಯುಕ್ತಿಯನ್ನು ಆ ಯುದ್ಧದಲ್ಲಿ ಬಳಸಲು ಆಗುವುದಿಲ್ಲ. ಕಾರಣ ಹಿಂದೆ ಬ್ರಾಹ್ಮಣ ಶಾಪಕ್ಕೆ ಗುರಿಯಾಗಿದ್ದರಿಂದ ಯುದ್ಧದ ಸಮಯದಲ್ಲಿ ಕರ್ಣನ ರಥದ ಚಕ್ರ ಭೂಮಿಯಲ್ಲಿ ಹೂತು ಹೋಗುತ್ತದೆ. ಅದನ್ನು ಸರಿಪಡಿಸಿಕೊಳ್ಳಲು ರಥದಿಂದ ಕೆಳಗಿಳಿಯಲು ಕರ್ಣನನ್ನು ಸಂಹರಿಸಲು ಅದೇ ತಕ್ಕ ಸಮಯ ಎಂದು krishna ಅರ್ಜುನನನ್ನು ಪ್ರಚೋದಿಸುತ್ತಾನೆ. ನಿರಾಯುಧನಾದ ಕರ್ಣನನ್ನು ಹೇಗೆ ಸಂಹರಿಸುವುದು ಎಂಬ ಕನಿಕರದಿಂದ ಅರ್ಜುನನು ಸುಮ್ಮನಿರುತ್ತಾರೆ. ಆಗ krishna ಕರ್ಣನ ಅಧರ್ಮ ಕಾರ್ಯಗಳನ್ನು ಪಟ್ಟಿ ಮಾಡಿ ಹೇಳಿ ಅರ್ಜುನನಿಗೆ ಬಲವಂತವಾಗಿ ಅವನನ್ನು ಕೊಲ್ಲಲು ಹೇಳುತ್ತಾನೆ. ನಂತರ ತಾನು ಅರಿಯದೆ ಮಾಡಿದ ತಪ್ಪಿನಿಂದಾಗಿ ಹಾಗೂ ಅವನಿಗೆ ಅಗತ್ಯವಿರುವ ಸಂದರ್ಭಗಳಲ್ಲಿ ಕರ್ಣನಿಗಿದ್ದ ಶಾಪಗಳು ಅವನಿಗೆ ಮುಳುವಾಗಿ karna ಸಾವನ್ನಪ್ಪಬೇಕಾಗುತ್ತದೆ.
ಇಷ್ಟಕ್ಕೂ karna ಸಾಯುವ ಮುನ್ನ ತನ್ನ ಕೊನೆಯ ಆಸೆಯಾಗಿ ಕೃಷ್ಣನಿಂದ 3 ವರವನ್ನು ಪಡೆಯಲು ಇಚ್ಛಿಸುತ್ತಾನೆ. ಮೊದಲನೆಯದಾಗಿ, ಈ ಜನುಮದಲ್ಲಿ ನಾನು ಅನೇಕ ಅವಮಾನ ಅನ್ಯಾಯಗಳನ್ನು ಎದುರಿಸಿದ್ದೇನೆ. ಹಾಗಾಗಿ ಅಂತ ಅನ್ಯಾಯಕ್ಕೆ ಒಳಗಾಗುವ ಜನರಿಗೆ ನನ್ನಿಂದಲೇ ಸಹಾಯವಾಗಬೇಕು ಎಂಬುದು ಅವನ ಮೊದಲ ಆಸೆಯಾಗಿತ್ತು. ನೊಂದವರಿಗೆ ಸಹಾಯ ಮಾಡುವ ಆ ಅವಕಾಶ ತನಗೆ ಮಾಡಿಕೊಡು ಎಂದು ಕೃಷ್ಣನಿಗೆ ಬೇಡಿಕೊಳ್ಳುತ್ತಾನೆ. ಎರಡನೇ ವರವಾಗಿ ಕರ್ಣನು ತನ್ನ ಮುಂದಿನ ಜನ್ಮದಲ್ಲಿ ಕೃಷ್ಣನ ರಾಜ್ಯದಲ್ಲಿ ಜನಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಇನ್ನು ಕೊನೆಯ ವರವಾಗಿ karna ತನ್ನ ಕೊನೆಯ ವಿಧಿಯನ್ನು ಭೂಮಂಡಲದಲ್ಲಿ ಯಾವುದೇ ಪಾಪವಿಲ್ಲದ ಸ್ಥಳದಲ್ಲಿ ನಡೆಸಬೇಕೆಂದು ಕೃಷ್ಣನಲ್ಲಿ ಕೇಳಿಕೊಳ್ಳುತ್ತಾನೆ. ಇನ್ನು ಇಡೀ ಭೂಮಂಡಲದಲ್ಲಿ ಪಾಪ ನಡೆಯದೇ ಇರುವ ಸ್ಥಳವಿರುವುದು ಕಷ್ಟ. ಇದನ್ನು ಅರಿತ krishna ತನ್ನ ಅಂಗೈಯಲ್ಲಿ ಕರ್ಣನ ಕೊನೆಯ ವಿಧಿಯನ್ನು ಮುಗಿಸುತ್ತಾನೆ. ಹೀಗೆ ಕರ್ಣನ ಕೊನೆಯ ಆಸೆಗಳು ಈಡೇರುತ್ತವೆ. ಕರ್ಣನ ಉದಾರ ಗುಣಗಳಿಂದ ಇಂದಿಗೂ ಕರ್ಣನಿಲ್ಲದೆ Mahabharata ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಆತ ಜನರ ಮನಸ್ಸಿನಲ್ಲಿ ನೆಲೆಸಿದ್ದಾನೆ. ಸೂರ್ಯಪುತ್ರನಾದರೂ karna ನೋವಿನ ಜೀವನವನ್ನೇ ಎದುರಿಸಿದ್ದಾನೆ. Mahabharata ಯುದ್ಧವೆಲ್ಲ ಮುಗಿದ ಬಳಿಕ ಧರ್ಮರಾಜ ಸತ್ತವರಿಗೆ ಉತ್ತರ ಕ್ರಿಯಾದಿಗಳನ್ನ ಮಾಡುವ ಸಮಯದಲ್ಲಿ ಕುಂತಿ ಓಡಿ ಬಂದು karna ತನ್ನ ಮಗನೆಂದು ಪಾಂಡವರಿಗೆ ಅವನೇ ಹಿರಿಯನೆಂದು ಮೊದಲು ಅವನಿಗೆ ಕರ್ಮಾದಿಗಳು ನಡೆಯಬೇಕೆಂದು ತಿಳಿಸುತ್ತಾಳೆ. ಈ ವೃತ್ತಾಂತವನ್ನು ಕೇಳಿ ಚಕಿತನಾದ ಧರ್ಮರಾಜ ತಾಯಿ ಮಾಡಿದ ಅಪರಾಧಕ್ಕಾಗಿ ಅವಳ ಮೇಲೆ ಕೋಪಗೊಳ್ಳುತ್ತಾನೆ. ಪಾಂಡವರೆಲ್ಲರೂ ಕರ್ಣನಿಗಾದ ದುರ್ದೆಸೆಗಾಗಿ ಮರುಗುತ್ತಾರೆ. ಕರ್ಣನಿಗೆ ಕ್ಷತ್ರಿಯೋಚಿತವಾದ ಸಂಸ್ಕಾರಗಳು ಕೊನೆಯಲ್ಲಿ ನಡೆಯುತ್ತವೆ. ಹೀಗೆ ಕರ್ಣನ ದುರಂತ ಕತೆ ಅಂತ್ಯವಾಗುತ್ತದೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯುನಿಕ್ ಟೆಕ್ ವರ್ಲ್ಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.